ನಮಸ್ತೆ ಡಾರ್ಲಿಂಗ್ಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ. Finally a sports car in our garage. Already ನನ್ನ ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ನೋಡಿರ್ತೀರಾ, ರಿವೀಲಿಂಗ್ ರೀಲ್ ಹಾಕಿದ್ವಿ. ಸೊ ಆ ಕಾನ್ಸೆಪ್ಟ್ ಶೂಟೆಲ್ಲ ಇಲ್ಲೇ ನಡೆದಿದ್ದು. Thanks to my buddy Subodh, ಅವನೇ ಫಿಲ್ಮಿಂಗು ಎಡಿಟಿಂಗ್ ಎಲ್ಲ ಮಾಡಿದ್ದು. ಹೆಂಗನ್ನಿಸ್ತು ಹೇಳಿ ರೀಲು ಕಮೆಂಟ್ ಸೆಕ್ಷನಲ್ಲಿ. ಸೊ ಇಲ್ಲಿದೆ ನೋಡಿ ನಮ್ಮ Audi T T. Just take a look at this beauty. So this is a twenty fifteen Audi T T forty five T F S I ಅಂತಾರೆ ಮಾಡಲ್ಲು. ಕ್ವಾಟ್ರೋ ಎಸ್ಟ್ರಾನಿಕ್ ವೇರಿಯಂಟ್ ಇದು. ಯಾಕೆ ಏನಕ್ಕೆ ಅಂದರೆ this is automatic, ಇದು ಮ್ಯಾನ್ಯುವಲ್ ಅಲ್ಲ. ಇದು ಆ್ಯಕ್ಚುಲಿ ಫುಲ್ಲು ವೈಟ್ ಇದೆ, ಪ್ಲೇನ್ ವೈಟ್ ಇರೋದು. ಅದ್ರ ಮೇಲೆ ಸ್ಟಿಕ್ಕರಿಂಗು ನಮ್ಮ ನಿತಿನ್ ಅವರು ಹಾಕ್ಸಿರೋದು, ಮೇಲೆ ಟೂ ಅಂತ ಹಾಕ್ಸಿದ್ದಾರೆ. ಆಮೇಲೆ ಈ ರೆಡ್ಡು ಮತ್ತು ಈ ಗ್ರೇ ಸ್ಟ್ರೈಪ್ಸ್ ಎಲ್ಲ ಏನು ನೋಡ್ತಾ ಇದ್ದೀರಾ, ಇದೆಲ್ಲ ಕಸ್ಟಮ್ ಸ್ಟಿಕ್ಕರ್ಸ್ ಆ್ಯಕ್ಚುಲಿ. ಇದು plain white white car car ಇದು. ಆಮೇಲೆ ವೀಲ್ಸ್ ಕೂಡ new speed eighteen inch alloys ಇದು. ಸೊ ಇದು ಬಂದು ನಿಮ್ಗೆ ಒಂಥರ ಗನ್ ಮೆಟಲ್ ಗ್ರೇ ಥರ ಬರುತ್ತೆ. ಬಟ್ ನಮ್ಮ ನಿತಿನ್ ಅವರು ಹೈಡ್ರೋ ಡಿಪ್ ಮಾಡಿಸಿದ್ದಾರೆ. ಸೊ ಇದು ಒಂಥರ whitish texture, white grey texture ಬರೋ ಥರ ಮಾಡಿದ್ದಾರೆ ಡಿಸೈನು. ಸೊ ಇದು ಆ್ಯಕ್ಚುಲಿ ಕಸ್ಟಮ್ ವೀಲ್. ಟೈರ್ಸ್ ನೋಡೋದಾದರೆ ನಿಮಗೆ two forty five section tyres ಇದೆ, two forty five forty eighteen inch wheels, Michelin Pilot Sport. So ಈ ಗಾಡೀಲಿ ಎಕ್ಸ್ಟೀರಿಯರ್ ಬಗ್ಗೆ ಫಸ್ಟ್ ಹೇಳ್ಬಿಡ್ತೀನಿ ನಿಮಗೆ. So carbon fibre mirror caps ಇದೆ. ಫ್ರಂಟ್ ಗ್ರಿಲ್ ನೋಡೋದಾದರೆ ಇದು ಆ್ಯಕ್ಚುಲಿ ಆಡಿ ಆರ್ ಎಸ್ದು ಟಿ ಟಿ ಆರ್ ಎಸ್ ಬರುತ್ತೆ. ಸೊ ಇದರಲ್ಲಿ ಮೂರು ವೇರಿಯಂಟ್ ಇದೆ ಆ್ಯಕ್ಚುಲಿ ಟಿ ಟಿಲಿ, T T, T T S, T T R S. So R ಎಸ್ದು front bumper ಹಾಕಿರೋದು ಇದಕ್ಕೆ. ಆಮೇಲೆ ಈ ಆಡಿ ಲೋಗೋನು ಕೂಡ ಒಂಥರ ಕಾರ್ಬನ್ ಫೈಬರ್ ಡಿಪ್ ಮಾಡಿಸಿದ್ದಾರೆ ಅಂತ ಅನ್ಕೊತೀನಿ. Or if this is actual carbon fibre I am not sure, but ಈ ಥರ ಇರಲ್ಲ ಆಡಿ ರಿಂಗ್ಸು, ಇದು ಕಸ್ಟಮ್ಮು. ಸೊ ಫ್ರಂಟ್ ಅದೊಂದು ಚೇಂಜ್ ಇದೆ, ಸ್ಟಿಕ್ಕರಿಂಗ್ ಚೇಂಜ್ ಇದೆ, wheels custom, mirror caps. So main ನಿಮಗೆ ಚೇಂಜ್ ಇರೋದೇ ರೇರ್ ಈ ಸ್ಪಾಯ್ಲರ್.
ಸೊ ಈ ಸ್ಪಾಯ್ಲರ್ ಏನು ನೋಡ್ತಾ ಇದ್ದೀರಾ, ಇದು full carbon fibre spoiler. I think it cost about one point five lakhs ಏನೋ ಆಗುತ್ತೆ ಈ ಸ್ಪಾಯ್ಲರು. ಸೊ ಆ್ಯಕ್ಚುಲಿ ಈ ಕಾರಲ್ಲಿ ಒರಿಜಿನಲ್ ಸ್ಪಾಯ್ಲರ್ ಕೂಡ ಇದೆ. ಇಲ್ಲಿ ಕೆಳಗಡೆ ಏನು ನೋಡ್ತಾ ಇದ್ದೀರಾ ವೈಟ್ ಕಲರು, ಇದು ಸ್ಪಾಯ್ಲರು. ಸೊ ಅಲ್ಲಿ ಡ್ರೈವರ್ ಡ್ಯಾಶಲ್ಲಿ ಬಟನ್ ಇದೆ, ಅದನ್ನು ಯೂಸ್ ಮಾಡಿದಾಗ ನಿಮಗೆ ಸ್ಪಾಯ್ಲರ್ ಲಿಫ್ಟ್ ಆಗುತ್ತೆ. ಬಟ್ then ಈ ಕಸ್ಟಮ್ ಸ್ಪಾಯ್ಲರ್ ಹಾಕಿರೋದಕ್ಕೆ ಇದು ಸ್ವಲ್ಪ ವೆಯ್ಟ್ ಜಾಸ್ತಿ, ಸೊ ಅದಕ್ಕೆ ಅದನ್ನ ಡಿಆಕ್ಟಿವೇಟ್ ಮಾಡಿದ್ದಾರೆ. ಅದರ್ವೈಸ್ this ಇದೇನು ಕೆಳಗಡೆ ನೋಡ್ತಾ ಇದ್ದೀರಲ್ಲ ವೈಟ್ ಕಲರು, ಅದು ಸ್ಪಾಯ್ಲರು. ಇದರಲ್ಲಿ ಮೈನ್ ನಾನು ಹೇಳಬೇಕಾಗಿರೋದು ಇದರ ಇದಕ್ಕೆ ಮಾಡಿರೋ mods. So let start with the engine bay. So Audi T T ಸುಮಾರು ಇದ್ದಾವೆ ಆ್ಯಕ್ಚುಲಿ ಇಂಡಿಯಾಲಿ, ತುಂಬ ಆಡಿ ಟಿ ಟಿಗಳಿದ್ದಾವೆ. But this one's very special. ಏನಕ್ಕೆ ಅಂದರೆ ಅಲ್ಲಿ ಶೋ you. So ಹಿಂಗೆ ಲಿಫ್ಟ್ ಆದರೆ ಅದೇ ಮೇಲೆ ಹೊಟ್ಟೋಗುತ್ತೆ, ನಾವೇನು ಸಪೋರ್ಟ್ ಕೊಡೋ ಅವಶ್ಯಕತೆ ಇಲ್ಲ. ಹೈಡ್ರಾಲಿಕ್ ಸ್ಟ್ರಟ್ಸ್ ಇದೆ. So just take a look at this beast of an engine. Forty five T F S I ಅಂತಲ್ಲ, ಅದು ಇಂಜಿನ್ ಕೋಡ್ ಅದು actually. So two litre T F S I engine ಇರೋದು ಇದರಲ್ಲಿ, ಬಟ್ ಇದು ಸ್ಟಾಕ್ ಅಲ್ಲ. ಸೊ ಸ್ಟಾಕ್ ನೋಡೋದಾದರೆ ನೀವು ಇದಕ್ಕೆ two thirty horse power, three seventy N M torque ಬರುತ್ತೆ. But this car is completely modified right from the intake to exhaust, everything. ಒಂದು ನಿಮಿಷ. ಸೊ ಬಾಯ್ಸ್ ಯಾರೋ ಸ್ಪೀಡ್ ರನ್ಸ್ ಮಾಡ್ತಾ ಇದ್ದಾರೆ, don't think that should be a disturbance. <clears throat> So ಇದ್ರದ್ದು ಮಾಡ್ಸು ತುಂಬ ಇದೆ. Starting from intake, A M S intake ಇದೆ ಇದರಲ್ಲಿ. ಆಮೇಲೆ I E intercooler ಇದೆ, ಮಿಲೆಟ್ ಮಿಲ್ಟೆಕ್ ಮಿಲ್ಟೆಕ್ ಡಿ ಕ್ಯಾಟ್ ಎಕ್ಸಾಸ್ಟ್ ಇದೆ ಇದರಲ್ಲಿ. ಆಮೇಲೆ ಸ್ಪುಲೆನ್ ಬೂಸ್ಟ್ ಪೈಪ್ಸ್ ಇದೆ, A P R stage three E C U tune, A P R T C U tune. A P R ಅಂದರೆ Audi performance and racing. So ಸುಮಾರು ಇದೆ ಆ್ಯಕ್ಚುಲಿ. ಒಂದೇ ಒಂದು ನಿಮಿಷ. ಸೊ ಈ ಗಾಡೀಲಿ ಎಷ್ಟು ಮಾಡ್ಸ್ ಮಾಡಿದ್ದಾರೆ ಅಂದರೆ ಒಂದು ನೋಟ್ಸೇ ಮಾಡಿ ಕೊಂಬಿಟ್ಟಿದ್ದೀನಿ, ಅದಕ್ಕೆ ಯಾವುದು ಮಿಸ್ ಆಗಬಾರ್ದು ಅಂತ. ಸೊ ಮೈನ್ ಇದರಲ್ಲಿ ಚೇಂಜ್ ಆಗಿರೋದು turbo, I S thirty eight turbo use ಮಾಡಿದ್ದಾರೆ. ಸೊ ಈ ಟೂ ಲೀಟರ್ ಟಿ ಎಫ್ ಎಸ್ ಐಗೆಲ್ಲ ಒಂದು ಒಂದು standard set of race equipments ಬಂದ್ಬಿಡುತ್ತೆ. ಸೊ ಅದು ಏನೇನಿದೆ ಇದೆಲ್ಲ ಮಾಡಿಸಿದ್ದಾರೆ. ಆ್ಯಕ್ಚುಲಿ ಇದನ್ನು ಯಾರು ಮಾಡಿದ್ದಾರೆ, ತುಂಬ ಟೇಸ್ಟ್ಫುಲಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. Is a proper car guy. ಇದನ್ನು ನೋಡಿದವರೇ ಹೇಳ್ಬಿಡ್ಬೋದು, ಓ ಯಾರೋ ತುಂಬ ನಾಲೆಡ್ಜ್ ಇರೋರೇ ಮಾಡಿರೋದು ಅಂತ. ಯಾಕಂದರೆ ನಮಗೆಲ್ಲ ಅಷ್ಟೊಂದು ಕಾರ್ಸ್ ಬಗ್ಗೆ ಇನ್ನೂ ನಾಲೆಡ್ಜ್ ಇಲ್ಲ. We love cars, but then we are not into it ಅಲ್ವಾ. ಸೊ ಇವಾಗ ನಾನು I'm just getting started. So ನನಗೂ ಇಷ್ಟೆಲ್ಲ ಆ್ಯಕ್ಚುಲಿ ಗೊತ್ತಿಲ್ಲ, ನನಗೇನು ಇನ್ಫಾರ್ಮೇಷನ್ ಇದೆ ಅದನ್ನು ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಹೇಳಿದ್ನಲ್ಲ, ಇದರಲ್ಲಿ ಮೈನು ಚೇಂಜ್ ಆಗಿರೋದು I S thirty eight turbo. ಆಮೇಲೆ K W version three suspension ಇರೋದು ಇದರಲ್ಲಿ. ಕಾಯಿಲ್ ಓವರ್ಸ್ ಬರುತ್ತೆ, ಅದು ರೇಸ್ ಸಸ್ಪೆನ್ಷನ್ ಟೈಪು. ಇವಾಗ ನಮ್ಮ ರಂಜನ್ ಹೋಂಡಾ ಹುರಾಕನ್ ಮಾಡಿಸಿದ್ನಲ್ಲ, something like that. So body roll ಕಮ್ಮಿ ಆಗುತ್ತೆ, ಸೊ ಒಂಥರ ಗಾಡಿ ಸ್ಲೈಡ್ ಆಗುತ್ತೆ ಹೊರತು ನಿಮಗೆ ರೋಲ್ ಆಗಲ್ಲ ಆ ಥರ. ಆಮೇಲೆ Brembo big big brake kit ಹಾಕಿದ್ದಾರೆ. ಏನಕ್ಕೆ ಅಂದರೆ ಇಷ್ಟು ಪವರ್ಗೆ ನಿಮಗೆ ಬ್ರೇಕಿಂಗ್ ಪವರು ಸಿಕ್ಕಾಪಟ್ಟೆ ಬೇಕಾಗುತ್ತೆ. So that's a mandatory mod. ಅದು ಬಿಟ್ಟರೆ O three four motor sport link rods ಹಾಕಿದ್ದಾರೆ. Link rods probably I think it has to do something with the wheels ಅಲ್ಲ ಮಚ್ಚ? ಲಿಂಕ್ ರಾಡ್ ಬರುತ್ತಲ್ಲ.
ಈ ಸಸ್ಪೆನ್ಷನ್ ಟು ಆ ಕರೆಕ್ಟ್ ಮಾಡ್ತಾರೆ ಸ್ಟೆಬಿಲಿಟಿಗೋಸ್ಕರ.
ವೀಲ್ಸ್ ಹತ್ರ ಬ್ಯಾಲೆನ್ಸ್ ಮಾಡೋದಕ್ಕೆ ಇಟ್ಟಿರ್ತಾರಲ್ಲ, ಮೋಸ್ಟ್ಲಿ ಅದಿರ್ಬೋದು ಅನ್ಕೊತೀನಿ. But if car guys are watching this, ನಾನೇನಾದರೂ ಮಿಸ್ ಔಟ್ ಮಾಡ್ತಾಯಿದ್ರೆ ಹೇಳಿ ಕಮೆಂಟ್ ಸೆಕ್ಷನಲ್ಲಿ. And if you guys know what exactly has been done to this car ಹೇಳಿ, ತಿಳ್ಸ್ ತಿಳ್ಕೊಳ್ಳೋಣ ನಾವು. ಸೊ ಅದೇ that's what makes this car special. So ಇದರ ಪವರ್ ಫಿಗರ್ಸ್ ಈಗ after stage three and all these mods ನೀವು ನೋಡೋದಾದರೆ four hundred plus horse power push ಮಾಡ್ತಾ ಇದೆ and six hundred plus N M torque push ಮಾಡ್ತಾ ಇದೆ. ಯಾಕಂದರೆ ಮೊನ್ನೆ ತಾನೇ ಒಂದು ವೆನಮ್ ಪರ್ಫಾರ್ಮೆನ್ಸ್ ಅವ್ರದ್ದು ವೀಡಿಯೋ ನೋಡ್ತಿದ್ದೆ, ಆಡಿ ಟಿ ಟಿ ಸೇಮ್ ಇದೇ ಥರನೇ, ಸೇಮ್ ಹೆಚ್ಚು ಕಮ್ಮಿ I S thirty eight ಟರ್ಬೋನೇ ಅವರು ಹಾಕಿರೋದು, ಸಿಮಿಲರ್ ಮಾಡ್ಸೇ ಮಾಡಿದ್ದಾರೆ. So they were pushing about four fifty horse power and six fifty N M torque ಅನ್ಕೊತೀನಿ. So this car should be about the same figure because ಇದು ಪುಲ್ ನೋಡ್ಬೇಕು ನೀವು, ಮ್ಯಾಡ್ ಆಗಿದೆ. ನಾನು ತೋರಿಸ್ತೀನಿ ನಿಮಗೆ. ಸೊ ಇಂಜಿನ್ ಬೇ ಕ್ಲೋಸ್ ಮಾಡ್ಬಿಡೋಣ. ಸೊ ಇದೇನು ಇಂಜಿನ್ ನೋಡ್ತಾ ಇದ್ದೀರಾ, ಇದು ಆ್ಯಕ್ಚುಲಿ ನಮ್ಮ ಸ್ಕೋಡಾ ಟೂ ತರ್ಟಿ ಇದೆಯಲ್ಲ, two thirty H P first ಬರ್ತಾ ಇದ್ದು, V R S two thirty ಬಂತು, ಆಮೇಲೆ ಟೂ ಫಾರ್ಟಿ ಫೈವ್ ಬಂತು. ಸೊ ಇದು ಟೂ ತರ್ಟಿ ಇದೆ actually engine, T F S I two litre. ಆಮೇಲೆ ಇದ್ರದ್ದು ಲೈಟಿಂಗ್ ತುಂಬ ಚೆನ್ನಾಗಿದೆ, ಡಿ ಆರ್ ಎಲ್ಸ್ ಎಲ್ಲ ಸಕ್ಕದಾಗಿ ಬರುತ್ತೆ. ಒಂದು ನಿಮಿಷ ಆನ್ ಮಾಡ್ತೀನಿ, ಸಕ್ಕದಾಗಿ ಕಾಣಿಸುತ್ತೆ ಡೇ ಲೈಟಲ್ಲೂ ಡಿ ಆರ್ ಎಲ್ಸು. ಸೊ ಬನ್ನಿ ಒಳಗಡೆ ಒಂದು ಲುಕ್ ಹಾಕ್ಕೊಳ್ಳೋಣ. ಹೌದು, ಒಳಗಡೆ ನೋಡೋದಕ್ಕೆ ಮುಂಚೆ ನಿಮಗೆ ಬೂಟ್ ಸ್ಪೇಸ್ ತೋರಿಸ್ಬಿಡ್ತೀನಿ. ಸೊ ಫ್ರಂಟ್ ಇಂಜಿನ್ ಮೇಲೆ ನೋಡಿದ್ರಿ, ಯೂಶಲಿ ಸೂಪರ್ ಕಾರ್ಸಲ್ಲೆಲ್ಲ ರೇರ್ ಮೌಂಟೆಡ್ ಇಂಜಿನ್ ಇರುತ್ತೆ. ಫ್ರಂಟು ನಿಮಗೆ ಡಿಕ್ಕಿ, ಫ್ರಂಟೇ ಡಿಕ್ಕಿ. ಇದರಲ್ಲಿ ಹಂಗೇನಿಲ್ಲ, ಫ್ರಂಟೇ ಇಂಜಿನ್ ಇರೋದು. But this is an all wheel drive, ಇದು ರೇರ್ ವೀಲ್ ಡ್ರೈವ್ ಅಲ್ಲ, ಎಲ್ಲ ನಾಲ್ಕು ವೀಲ್ಗೂ ಪವರ್ ಇದೆ. ಸೊ ಆ four hundred plus horse power ಏನಿದೆ ಅದು ನಿಮಗೆ ನೀಟಾಗಿ ಟ್ರಾಕ್ಷನ್ ಸಿಗುತ್ತೆ, ಎಲ್ಲೂ ಸ್ಲೈಡ್ ಆಗೋದು ಅದೆಲ್ಲ ಆಗಲ್ಲ. ಸೊ ಬನ್ನಿ ಇವಾಗ ಇದ್ರದ್ದು ಬೂಟ್ ಸ್ಪೇಸ್ ನೋಡ್ಬಿಡೋಣ. ಸೊ ಇದೆಲ್ಲ ಟೂ ಡೋರ್ ಕೂಪೆ, ಇಬ್ಬರೇ ಕೂರೋಕ್ಕಾಗೋದು. ಶಾಸ್ತ್ರಕ್ಕೆ ಹಿಂದೆ ಒಂದು ಸೀಟ್ ಕೊಟ್ಟಿರ್ತಾನೆ, ಬಟ್ ಅದು ಚಿಕ್ಕ ಮಕ್ಕಳಿಗಷ್ಟೇ. ಅಥವಾ ನೀವೇನಾದರೂ ಬ್ಯಾಗ್ಸ್ ಕ್ಯಾರಿ ಮಾಡ್ತಿದ್ರೆ ಬ್ಯಾಕ್ ಪ್ಯಾಕ್ಸು ಅದನ್ನು ಇಡೋಕ್ಕೆ ಅದನ್ನು ಮಾಡಿರ್ತಾರೆ. ಹಿಂದೆ ಯಾರು ದೊಡ್ಡವ್ರು ಯಾರು ಕುತ್ಕೊಳ್ಳೋಕ್ಕಾಗಲ್ಲ, ತುಂಬ ಕಂಜೆಸ್ಟೆಡ್, ತುಂಬ ಚಿಕ್ಕ ಸ್ಪೇಸ್ ಇರುತ್ತೆ, ಚಿಕ್ಕ ಚಿಕ್ಕ ಮಕ್ಕಳು ಕುತ್ಕೊಬೋದು ಅಷ್ಟೇ. So let's open the boot. So ಇದು ನಿಮ್ಮ ಬೂಟ್ ಸ್ಪೇಸ್. ಸೊ ನೀವು ಸೀಟ್ನ ಡೌನ್ ಮಾಡ್ಕೊಂಬಿಟ್ರೆ ಆಲ್ಮೋಸ್ಟ್ ನಿಮಗೆ six hundred litres boot space ಬರುತ್ತೆ ಅಂತ ಅನ್ಕೊತೀನಿ. ಸೊ ಇದು spare wheel. So alloys actually ನಾಲ್ಕೇ ಬರೋದು, ಇದು ಇದಕ್ಕೇನೋ ಕರೀತಾರೆ ಆ್ಯಕ್ಚುಲಿ, ಸ್ಪೆಸಿಫಿಕ್ ಟರ್ಮ್ ಇದೆ ಸ್ಪೇರ್ ವೀಲ್ಗೆ. ಸೊ ಇದು ಓನ್ಲಿ ಏನಾದರೂ ಪಂಕ್ಚರ್ ಗಿಂಕ್ಚರ್ ಆದಾಗ ಮಾತ್ರ ಯೂಸ್ ಮಾಡೋದಕ್ಕೆ, ಅದರ್ವೈಸ್ ಇದು ಹಂಗೆ ಇರುತ್ತೆ, ರೊಟೇಷನ್ ಎಲ್ಲ ಮಾಡೋ ಸೀನ್ ಇಲ್ಲ ಈ ಕಾರ್ಗಳಿಗೆ. So decent amount of space, ಇಬ್ಬರು ಆರಾಮಾಗೆ ಲಗೇಜ್ ಎಲ್ಲ ತುಂಬ್ಕೊಂಡು ಹೋದರೆ ಒಂದು ವಾರ ಎರಡು ವಾರ ಆರಾಮಾಗೆ ಚಿಲ್ ಮಾಡ್ಬೋದು ಎಲ್ಲಾದರೂ. ಕ್ಲೋಸ್ ಮಾಡೋಣ. ಸೊ ಈ ಸ್ಪಾಯ್ಲರ್ ಇರೋದಕ್ಕೆ ನಾವು ಕೇರ್ಫುಲ್ಲಾಗಿ ಕೆಳಗಡೆ ಬೀಳಬೇಕು, ಮೇಲಿಂದ ದವಾರ್ ಅಂತ ಬಿಟ್ಟರೆ ದವಾರ್ ಅಂತ ಬಂದ್ಬಿಡುತ್ತೆ ಇದು ಆಚೆಗೆ ಅಷ್ಟೇ. Come on bro, let's take a look inside. ಹೌದು, ಆಮೇಲೆ ನಾನು ಕುತ್ಕೋಬೇಕಂದ್ರೆ ಎಷ್ಟು ಕಮ್ಮಿ ಇದೆ ಇದು ಹೈಟು ಅಂತ ನೋಡ್ಕೊಂಬಿಡಿ. ಯಾಕಂದರೆ ಇದು ಗಾಡಿ ಬರೋದೇ ನಿಮಗೆ one thirty five M M ground clearance ಅಷ್ಟೇ. ಸೊ ನಾನು ಆಲ್ರೆಡಿ ಮನುಷ್ಯ, ಕಾರ್ ಹತ್ಬೇಕಂದ್ರೆ ಇಷ್ಟು ಡೌನ್ ಹೋಗ್ಬೇಕು.
ಸೊ ಇಂಟೀರಿಯರ್ಸ್ ಎಲ್ಲ ನೋಡ್ತಾ ಇರ್ಬೋದು, ತುಂಬ ಸಿಂಪಲಾಗೆ ತುಂಬ ಮಾಡರ್ನಾಗೆ ಮಾಡಿದ್ದಾನೆ interiors. So this is a Mark three T T. ಇದು ಥರ್ಡ್ ಜನ್ರೇಷನ್ ಟಿ ಟಿ, ಇದೇ ಲಾಸ್ಟ್ ಜನ್ರೇಷನ್ನು. ಇದಾದಮೇಲೆ ಡಿಸ್ಕಂಟಿನ್ಯೂ ಮಾಡಿದ್ರು. ಇವಾಗ ಆಲ್ಮೋಸ್ಟ್ ಟಿ ಟಿ ಇಲ್ಲ. ಲಾಸ್ಟ್ ಲಾಸ್ಟ್ ಇಯರ್ ಪ್ರಾಬ್ಲಿ ಒಂದು ಸ್ವಲ್ಪ ಲಿಮಿಟೆಡ್ ಎಡಿಷನ್ ಟಿ ಟಿಸ್ ಬಿಟ್ಟರು, ಅದನ್ನು ಎಲ್ಲ ಸೋಲ್ಡ್ ಔಟ್ ಆಗೋಯ್ತು. ಇವಾಗ ಟಿ ಟಿ ಇಲ್ಲ actually. So this is the latest and the last generation Mark three T T. So ಇಲ್ಲೇನು ಡಿಸ್ಪ್ಲೇ ಎಲ್ಲ ನೋಡ್ತಾ ಇದ್ದೀರಾ ನೀವು. ಸೊ ಈ ಡಿಸ್ಪ್ಲೇನಲ್ಲೇ ನಿಮಗೆ ಪ್ರತಿಯೊಂದು ನ್ಯಾವಿಗೇಷನಿಂದ ಹಿಡ್ದು ಎಲ್ಲನೂ ಇಲ್ಲೇ ನಿಮ್ಮ ಫೋನ್ಗೆ ಕನೆಕ್ಟ್ ಆಗಿರುತ್ತೆ ಗಾಡಿ. ಸೊ ಟಾಪ್ ಸ್ಪೀಡ್ ನೋಡೋದಾದರೆ ತ್ರೀ ಹಂಡ್ರೆಡ್ ಕೊಟ್ಟಿದ್ದಾರೆ. ಕನ್ಸಂಪ್ಷನ್ ನೋಡಿ ಫೋರ್ ಪಾಯಿಂಟ್ ಸೆವೆನ್, ಇವಾಗ ಬರ್ತಾ ಸ್ವಲ್ಪ ತುಳಿದಿದ್ದು ಅದಕ್ಕೆ ಫೋರ್ ಪಾಯಿಂಟ್ ಸೆವೆನ್ಗೆ ಇಳಿದ್ಬಿಟ್ಟಿದೆ. ಅದರ್ವೈಸ್ ಮೈಲೇಜ್ ಆ್ಯಕ್ಚುಲಿ ಆರಾಮಾಗಿ ಓಡಿಸ್ಕೊಂಡ್ರೆ ನೀವು ಸಿಟೀಲಿ ಒಂದು ಏಳು ಎಂಟು ಬರುತ್ತೆ, ಹೈವೇಲಿ ಹದಿಮೂರು ಬರುತ್ತೆ. ಅದು ಆರಾಮಾಗಿ ಓಡಿಸ್ಕೊಂಡ್ರೆ, ಯಾವಾಗಲೂ low revs two thousand R P M ಕೆಳಗಡೆ ಮೇಂಟೈನ್ ಮಾಡ್ತಿದ್ರೆ ಅಷ್ಟು ಬರುತ್ತೆ. ತುಳಿಯೋಕೆ ಸ್ಟಾರ್ಟ್ ಮಾಡ್ತು ಅಂದರೆ ಐದು, ನಾಲ್ಕೂವರೆ ಐದಕ್ಕೆ ಇಳಿದು ಬಿಡುತ್ತೆ. ನಾಲ್ಕೂವರೆಗಿನ್ನ ಕಮ್ಮಿ ಹೋಗಲ್ಲ, ನಾಲ್ಕೂವರೆ ಮಿನಿಮಮ್ ಅಷ್ಟು ಬಂದೇ ಬರುತ್ತೆ. ಸೊ ಈ ಲ್ಯಾಂಬೋ ಗಿಂಬೋ ಎಲ್ಲ ನೀವು ತುಳಿತೀರಾ ಅಂದರೆ ಅದು ಒಂದು ಎರಡು ಅಷ್ಟು ಇಳಿದು ಬಿಡುತ್ತೆ mileage. So this is a fifty five litre fuel tank. ಒಂದು ಐದು ಸಾವಿರ ರೂಪಾಯಿ ಫುಲ್ ಟ್ಯಾಂಕ್ ಆಗುತ್ತೆ ಅಂತ ಅನ್ ಇಟ್ಕೊಳ್ಳಿ. ನಿನ್ನೆ ತಾನೇ ಫುಲ್ ಫುಲ್ ಟ್ಯಾಂಕ್ ಮಾಡಿಸಿದೆ. ಫುಲ್ ಟ್ಯಾಂಕ್ ಮಾಡಿಸಿದಾಗ ಫೋರ್ ಹಂಡ್ರೆಡ್ ಕಿಲೋಮೀಟರ್ಸ್ ರೇಂಜ್ ತೋರಿಸ್ತಾ ಇದೆ. ಇವಾಗ ಆಲ್ರೆಡಿ ತ್ರೀ ನೈಂಟಿ ತೋರಿಸ್ತಾ ಇದೆ. ತುಂಬ ಲಕ್ಸುರಿಯಸ್ ಆಗಿದೆ. ಎ ಸಿ ಇದು ಎಲ್ಲ ಆ್ಯಕ್ಚುಲಿ ಕಂಟ್ರೋಲ್ಸ್ ಎಲ್ಲ ಇಲ್ಲೇ ಇರೋದು. ಸೊ ನೋಡಿ, ಇದೆ ಆ್ಯಕ್ಚುಲಿ ಎ ಸಿ ಆನ್ ಮಾಡೋದಕ್ಕೆ, ಇದು ಆನ್ ಮಾಡೋದಕ್ಕೆ, ಇದು ಟೆಂಪ್ರೇಚರ್ ಸೆಟ್ ಮಾಡೋದಕ್ಕೆ, ಇದು ಎಲ್ಲಿ ನಿಮಗೆ ಯಾವ ಪೊಸಿಷನಲ್ಲಿ ಎ ಸಿ ಬೇಕು ಅನ್ನೋದನ್ನ ಇಲ್ಲಿ ಸೆಟ್ ಮಾಡ್ಬೋದು. ನೋಡಿ, ಇದು ಆನ್ ಆಫ್ ಮಾಡ್ಕೊಬೋದು. ಎಲ್ಲ ಇಲ್ಲೇ ಬಟನ್ಸ್ ಎಲ್ಲ ಕೊಟ್ಟಿದ್ದಾನೆ. ಇದು ಆಟೋ ಆಫು. ಸೊ ನಾನು ಹೇಳಿದ್ನಲ್ಲ ಸ್ಪಾಯ್ಲರ್ ಬಟನ್ನು, ನೋಡಿ ಇದೆ ಸ್ಪಾಯ್ಲರ್ ಬಟನ್ನು. ಇದನ್ನು ಪ್ರೆಸ್ ಮಾಡಿದ್ರೆ ಸ್ಪಾಯ್ಲರ್ ಲಿಫ್ಟ್ ಆಗುತ್ತೆ. ಸೊ ಇದು ಡೈರೆಕ್ಟ್ ಪಾರ್ಕ್ ಮೋಡ್ಗೆ ಹೋಗೋಕ್ಕೆ, ಇದು ಪಾರ್ಕಿಂಗ್ ಸೆನ್ಸರ್ಸ್ದು, ಇದು ಟ್ರ್ಯಾಕ್ಷನ್ ಆಫ್ ಮಾಡೋದಕ್ಕೆ, ಇದು ಆಟೋಮೆಟಿಕ್ ಬ್ರೇಕ್ ಆನ್ ಆಫ್ ಮಾಡೋದಕ್ಕೆ, ಡ್ರೈವ್ ಸೆಲೆಕ್ಟ್ ಮಾಡೋದಕ್ಕೆ. ಸೊ ಇದರಲ್ಲಿ ಡ್ರೈವ್ ಮೋಡ್ಸ್ ನೋಡೋದಾದರೆ ನೀವು ನಾಲ್ಕು ಡ್ರೈವ್ ಮೋಡ್ ಇದೆ. ಸೊ ಅಲ್ಲಿ ನೋಡ್ತಾ ಇರ್ಬೋದು, efficiency, comfort, auto, dynamic, individual. So ಈ ಗಾಡಿ ಟ್ಯೂನ್ ಆಗಿದೆಯಲ್ಲ, ಫುಲ್ ಮ್ಯಾಕ್ಸ್ ಪವರ್ ಬಂದು ನಿಮಗೆ ಡೈನಮಿಕ್ ಮೋಡಲ್ಲಿ ಇರುತ್ತೆ. ಸೊ ಮಿಕ್ಕಿದೆಲ್ಲ ಫ್ಯೂಯಲ್ ಕರೆಕ್ಷನ್ ಆಗಿದೆ. ಸೊ ನಾವು ಯಾವಾಗಲೂ ಎಫಿಷಿಯನ್ಸಿಲಿ ಓಡಿಸ್ತೀವಿ, ಇಲ್ಲಾಂದರೆ ಇದನ್ನ ಸಾಕೋದಕ್ಕೆ ತುಂಬ ಕಷ್ಟ ಇದೆ. <laughs> ಓಕೆ, ಸಾಕು ಮಾತಾಡಿದ್ದು, ಕಮಾನ್. ಸೊ ಮೈನ್ ಏನಂದರೆ ಈ ಥರ ಗಾಡಿಗಳ್ದು ಪ್ರಾಬ್ಲಮ್ಮು ಗ್ರೌಂಡ್ ಕ್ಲಿಯರೆನ್ಸ್ ಇಲ್ಲ. ಸೊ ನೀವು ಇದನ್ನು ಎಲ್ಲಂದರೆ ಅಲ್ಲಿ ತೊಗೊಂಡೋಗೋಕ್ಕಾಗಲ್ಲ. ಮೊನ್ನೆ ಯಾವುದೋ ಒಂದು ಮಾಲ್ಗೆ ಹೋಗಿದ್ದೆ ಲೇಟ್ ನೈಟು. ಆ ಮಾಲ್ ಒಳಗಡೆ ಪಾರ್ಕಿಂಗ್ ಬರುತ್ತಲ್ಲ, ಫುಲ್ ಡಿಪ್ ಇರುತ್ತೆ, ಅಲ್ಲೆಲ್ಲ ಹೋಗಲ್ಲ ಗಾಡಿ ಇದು. ಸೊ ನೀವು ಅಲ್ಲಿ ನೋಡ್ಕೊಂಡು ನೋಡ್ಕೊಂಡು ಓಡಿಸ್ಬೇಕು, ಅದೇ problem. It comes with the job. ಇದು ಪರ್ಪಸ್ ಡ್ರಿವನ್ ಗಾಡಿಗಳಿವೆಲ್ಲ. So is made for speed. So ಇದು ಹಿಂಗಿದ್ರೇ ಇದಕ್ಕೆ ಸ್ಟೆಬಿಲಿಟಿ ಬರೋದು. So you have to learn to live with that. So ಮಾತಾಡಿ ಸಾಕು ಸ್ನೇಹಿತರೆ, let's take the Audi on a spin. ಹೋಗೋಣ ಬನ್ನಿ, let's go.
ಡಾರ್ಲಿಂಗ್ಸ್, ಈ ವಿಡಿಯೋನಲ್ಲಿ ಜಸ್ಟ್ ವಾರ್ಮಪ್ ಮಾತ್ರ ತೋರಿಸ್ತಾ ಇದ್ದೀನಿ. ನನ್ನ ಡ್ರೈವ್ದು complete P O V next ವೀಡಿಯೋನಲ್ಲಿ ಬರುತ್ತೆ. ಏನಕ್ಕೆ ಅಂದರೆ ನಾನು ಹೆಡ್ ಮೌಂಟ್ ಹಾಕ್ಕೊಂಡಿದ್ದೆ, ಅದರದ್ದು ವ್ಯೂ ಒಂದು ಸ್ವಲ್ಪ ಮೆಸ್ಅಪ್ ಆಗಿಬಿಟ್ಟಿದೆ, ಅದು ಕರೆಕ್ಷನ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋ ಅಷ್ಟೊತ್ತಿಗೆ it will be done. Thank you.
ಅಷ್ಟೇ.